Welcome to agriculture YouTube ಚಾನಲ್ಗೆ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಈಗಿನ ವಾತಾವರಣಕ್ಕೆ ಈ ಥರ ಸಿಡಿ ಬರ್ತಾಯಿದೆ. ಸಿಡಿ ಎದಕ್ಕೆ ಬರ್ತಾಯಿದೆ ಅಂತಂದ್ರೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆಗ ನನ್ನ ವಿಡಿಯೋನ ಯಾರೇ ನೋಡ್ತಾ ಇದ್ರ ಎಲ್ಲರೂ ಸಪೋರ್ಟ್ ಮಾಡೋಕೆ, ಆಗ ಸಬ್ಸ್ಕ್ರೈಬ್ ಆಗಿ ಲೈಕನ್ನು ಮಾಡಿ ಶೇರನ್ನು ಮಾಡ್ತಾ ಮುಂದಿನ ವಿಷಯಕ್ಕೆ ಹೋಗೋಣ. ಈಗ ಎದಕ್ಕೆ ಬರ್ತದಂದ್ರೆ, ಈ ಥರ ಜೋಳ ಮಿಕ್ಸ್ ಮಾಡೋದ್ರಿಂದನ ಅದು ಸಿಡಿ ಬರೋದು. ಈ ಥರ ಜೋಳ ಪಾಳ ಒಟ್ಟು ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಈ ಒಬ್ಬೊಬ್ರು ಎದಕ್ಕೆ ಮಿಕ್ಸ್ ಮಾಡ್ತಾರಂದ್ರೆ, ಈ ದನ ಹಸು ಕರು ಇದ್ದರೆ ಎಲ್ಲ ಒಂದು ಸ್ವಲ್ಪ ಅಲ್ಲಿ ಇಟ್ಟು ಇಲ್ಲಿ ಹಾಕ್ಯಂತಾರೆ. ಅದನ್ನು ಹಾಕ್ಯನಂಗಿತ್ತಂದ್ರೆ ನೀವು ಬದಿಗೆ ಹೋಗಿ ಹಾಕ್ಯಂಬಿಡ್ರಿ. ಒಟ್ಟು ಇಲ್ಲಿ ನಾವು ನಡ್ಬರ್ಕಂತ್ರ ಹಾಕ್ಬೇಡ್ರಿ. ಎದಕ್ಕೆ ಹಾಕ್ಬಾರ್ದಪ್ಪ ಅಂತಂದ್ರೆ, ಈ ಈ ಈ ಜೋಳದಲ್ಲಿದ್ದನ ಇರಿಬಿ ಜಾಸ್ತಿ ಆಗುತ್ತೆ. ಇರಿಬಿ ಸಿಹಿ ಸಿಹಿ ಒಂದು ಇರ್ತಲ್ಲ ಅದು, ಅದ್ರ ಸಂಬಂಧ ಇರಿಬಿ ಜಾಸ್ತಿ ಆಗಿಬಿಡುತ್ತೆ. ಆದ ಕಾರಣ ಒಟ್ಟು ನೀವು ಕಬ್ಬನ್ನು ಜಾಸ್ತಿ ಈ ಥರ ಜೋಳನ ಮಿಕ್ಸ್ ಮಾಡಬಾರ್ದು. ನೀವು ಹಾಕ್ರಿ ಬೇಡನಲ್ಲ, ಒಂದು ಸೈಡ್ ಸುಮ್ಮನೆ ಒಂದು ಸೈಡ್ ಹಾಕಿಬಿಡ್ರಿ, ಒಂದು ಸಾಲು ಒಂದು ನಾಲ್ಕು ಸಾಲು. ಈಗ ಬರ್ರಿ ತೋರಿಸ್ತೀನಿ ನಿಮ್ಗೆ ಅದರಲ್ಲಿದ್ದು ಇರಿಬಿ ಎಷ್ಟು ಜಾಸ್ತಿ ಐತಂತ. ಇಲ್ಲಿ ನೋಡಿ ನೋಡಿ, ಈ ಕಬ್ಬಿಲಿದ್ದನ ಈ ಥರ ಇರಿಬಿ ಬರೋದು, ಇದರಿದ್ದನ ಒಣಗೋದು, ಸಾಲು ಹಿಡ್ದಿದ್ದು ಎಲ್ಲ ಒಣಗದ ನೋಡಿ. ಎಲ್ಲ ನೋಡಗ ಇದಾಗಿಬಿಟ್ಟೈತಿ. ಇದು ಅಷ್ಟು ಇರಿಬಿಲಿದ್ದನ ಇದು ಒಣಗದ ಈಗ ನಾಳೆ ಅದು. ಈ ಥರ ಇರಿಬಿ ಜಾಸ್ತಿ ಆದ ಕಾರಣಕ್ಕೆ ಈಗ ತೊಗರಿಯನ್ನು ಒಣಗದು ಒಣಗತ್ತಾ ಒಂದೊಂದು ತಾಕ ನೀರು ನಿಂತು ಅದು ಆಗಿ ಇದಾಗಿ ಒಂದು ಸ್ವಲ್ಪ ನೀರು ಜಾಸ್ತಿ ತೇವಾಂಶ ಜಾಸ್ತಿ ಇಂದರಿಂದನೂ ಒಣಗತ್ತೆ. ಆದ್ರೆ ಈ ಕಬ್ಬಿಲಿದ್ದ ಅಲ್ಲೊಂದು ಇಲ್ಲೊಂದು ಒಣಗೋದು ಈ ಕಬ್ಬಿಲಿದ್ದನ ಕಾರಣ. ಇದನ್ನ ಜೋಳ ಮಿಕ್ಸ್ ಭಾಳ ಮಾಡಬಾರ್ದು. ಸುಮ್ಮನೆ ಅದು ಸುಮ್ಮನೆ ಎಲ್ಲೇ ಒಂದು ಹಾಕ್ಬೇಕು. ಹಾಕಂಗಿತ್ತಂದ್ರೆ ಗುಬ್ಬಿ ಪಬ್ಬಿ ಪ್ರಾಣಿ ಪಕ್ಷಿ ಬದುಕಲಿ ಅಂತಲೇ ಹಾಕ್ಬೇಕು. ಅದನ್ನ ಬಿಟ್ಟು ಇದನ್ನು ನೋಡಿ, ಈ ಜೋಳ ಮಿಕ್ಸ್ ಮಾಡಿದಕ್ಕೆ ಇದು ಇಲ್ಲೊಂದು ಸ್ವಲ್ಪ ಕಣ್ಣು ಕಣ್ಣು ಒಣಗೈತಿ. ಆಚೆ ನಿಮಗೆ ತೋರಿಸ್ತೀನಿ ಬದ್ಲಿ ಕಡೆ ಅಲ್ಲಿ ಸ್ವಲ್ಪ ಏಟು ಒಣಗಿಲ್ಲ. ಉದಾಹರಣೆಗೆ ಬರ್ರಿ ಇಲ್ಲಿ ನೋಡಿ, ಇತ್ತಾಗ ಜೋಳ ಮಿಕ್ಸ್ ಆಗೈತಿ. ಎಷ್ಟು ಅಲ್ಲಿ ಇಟ್ಟು ಇಲ್ಲಿ ಇಟ್ಟು ಒಣಗಿದ್ದಾಗಲೇ ಪಸಂದ್ ಬೇರೆ ಕಾಣುತ್ತೆ. ಇದು ಇಲ್ಲಿ ಅಲ್ಲಿ ಗಿಡ ಪಡ ನೋಡಿ, ಹಚ್ಚಕ್ಕೆ ಅಲ್ಲಿ ಒಣಗೈತಿ. ಇತ್ತಾಗ ಒಣಗಿದ್ದಂತ ಎಲ್ಲಿ ಕಾಣಲ್ಲ. ಜೋಳ ಮಿಕ್ಸ್ ಆಗಿಲ್ಲ, ಇಲ್ಲಂತ ಜೋಳ ಮಿಕ್ಸ್ ಆಗಿಲ್ಲ, ಎಲ್ಲಿ ಒಣಗಿಲ್ಲ. ಯಾಕೆ ಈ ವರ್ಷ ಅಂದ್ರೆ ಬೆಳೆ ಮಾತ್ರ ಚಲೋ ಅದಾವು, ಚೆನ್ನಾಗಿ ಕಾಪಾಡ್ಕೊಳ್ಳಿ. ಎಣ್ಣೆ ಪಣ್ಣಿ ಕರೆಕ್ಟ್ ಹೊಡ್ಕೊಂತ ಇರ್ರಿ. ನಮ್ಮ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ರೆ, ಹೊಸ್ದಾಗಿ ನೋಡೋರು ಅಂತ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ.